ದೇವ್ರ ವಿಚಾರದಲ್ಲಿ ಕುರಿ ಕೋಳಿಗಳಿಗಿರೋ ಅಷ್ಟು ಕ್ಲಾರಿಟಿ ಮನುಷ್ಯನಿಗಿಲ್ಲ. Because ಜಾತ್ರೆಗಳಲ್ಲಿ ದೇವ್ರ ಎದುರಿಗೇನೆ ಕುರಿ ಕೋಳಿ ತಲೆ ಕಡಿತಾ ಇದ್ರು ಕೂಡ ಆ ದೇವರು ಅವುಗಳನ್ನ ರಕ್ಷಣೆ ಮಾಡೋದಕ್ಕೆ ಬರಲ್ಲ. ಆ ಕ್ಲಾರಿಟಿ ಅವಕ್ಕಿರೋದ್ರಿಂದನೇ ಅವು ದೇವ್ರುಗಳ್ನೂ ನಂಬಲ್ಲ, ಯಾರನ್ನೂ ನಂಬಲ್ಲ. ಹೀಗಿದ್ದಾಗ ಮನುಷ್ಯನ ಮಾತ್ರ ರಕ್ಷಣೆ ಮಾಡೋದಕ್ಕೆ ಆ ಭಗವಂತ ಬರ್ತಾನೆ ಅನ್ನೋದು ಯಾವ ಗ್ಯಾರಂಟಿ? ಸೊ ದೇವ್ರ ಮೇಲೆ ನಂಬಿಕೆ ಇಡೋದು ಬಿಟ್ಟು ನಿನ್ನ ಮೇಲೆ ನೀನು ನಂಬಿಕೆ ಇಡು. ನಿನ್ನನ್ನು ಯಾವ ಭಗವಂತ ಕೂಡ ಬಂದು ನಿನ್ನ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿ ನಿನ್ನ ರಕ್ಷಣೆ ಮಾಡಲ್ಲ. ನಿನ್ನನ್ನು ನೀನೇ ರಕ್ಷಣೆ ಮಾಡ್ಕೋಬೇಕು, ನಿನಗೆ ನೀನೇ ಸಹಾಯ ಮಾಡ್ಕೋಬೇಕು. ನೀನು ಕಷ್ಟ ಕಾಲದಲ್ಲಿ ನಿನ್ಗೆ ಯಾರು ಸಹಾಯ ಮಾಡ್ತಾರೋ ಅವರೇ ನಿನಗೆ ನಿಜವಾದ ದೇವರು.